ವೇದಿಕೆ ಎಲ್ಲ ಸೀನಿಯರ್ಸ್ಗೆ ಹಾಗೆ ಸಹಪಾಠಿಗಳಿಗೆ ಹಾಗೆಲ್ಲ ಸ್ನೇಹಿತರ ಎಲ್ಲರು ಎಲ್ಲ ಮಾತಾಡಿದ್ದಾರೆ ಯಾಕಂದ್ರೆ ಯಾರಾದ್ರೂ ಪ್ರಶ್ನೆ ಕೇಳ್ಬೇಕಾದ್ರೆ ಕೇಳ್ಬೋದಾದ್ರೆ ನಾನು ಎರಡೇ ಮಾತನ್ನು ಮುಗಿಸ್ಬಿಡ್ತೀನಿ ಇಷ್ಟು ಜನ ಎಲ್ಲ ಮಾತಾಡೋದು ಖಂಡಿತ ಯಾರೋ ಆಕ್ಚುಲಿ ಯಾರೋ ಹೊಗಳಕ್ಕೋ ಹೊಗಳೋಲ್ಲ ಎಲ್ಲರೂ ತುಂಬಾ ಇಷ್ಟಪಟ್ಟು ಪ್ರೀತಿಯಿಂದ ತಮ್ಮ ತಮ್ಮ ಒಳಗಡೆ ಏನೇನ ಹೂಸಿಟ್ಕೊಂಡಿದ್ವು ಯಾಕಂದರೆ ಈಗ ಅವಾಗಲೇ ಶ್ರುತಿಮ ಹೇಳ್ತಾಯಿದ್ರು ಸ್ಪೇಸ್ ಅಂತ ಹೇಳಿ ಓ ಈಗ ಬಂದಿದ್ದಾರೆ ಅವ್ರ ಒಂದೇ ಸೀಟ್ ಇದೆ ಅದಕ್ಕೂ ಸ್ವಲ್ಪ ಕೆಲವು ಸೀಟ್ಗಳಿದೆ ಸೊ ಸ್ಪೇಸ್ ಇರ್ತೀವಲ್ಲ ಒಂದು ಸೀನ್ ಹೋಗಿಟ್ಟ ತಕ್ಷಣವೇ ಇದ್ರ ಇರೋದಂದ್ರೆ ಔಟ್ ಹಾಕಿತ್ತು ನಾನು ಹೇಳೋಕ್ಕಾಗಲ್ಲ ನನ್ನ ಬಾಯಲ್ಲಿ ಅಸಮ ಆಗಿರುತ್ತೆ ಅವ್ರು ಮಾಡಿದ್ರೆ ಚೆನ್ನಾಗಿರುತ್ತೆ ಸೊ ಹಾಗೇನೆ ಒಂದು ಟೀಮ್ ವರ್ಕ್ ಅಂತ ಹೇಳೋದಿದ್ದಾರೆ ಆಮೇಲೆ ಈ ಸಿನಿಮಾಗೆ ಕ್ಯಾಪ್ಟನ್ ಆ್ಯಕ್ಚುಲಿ ನಮ್ಮ ತಾತ ರಾಕ್ ಲೈನ್ ಅವರು ಯಾಕಂದ್ರೆ ಅವ್ರ ಪ್ರೊಡಕ್ಷನ್ ಅಲ್ಲಿ ಎರಡನೇ ಸಿನಿಮಾ ಯಾಕೆ ಅಂತಂದ್ರೆ ಸ್ಟೇಟ್ ಸಬ್ಜೆಕ್ಟ್ ಹಚ್ಚೋದೇ ತುಂಬ ಅಷ್ಟೆ ಫಸ್ಟ್ ಆಫ್ ಆಲ್ ಆಕ್ಚುಲಿ ಆತನಗಿರೋ ಒಂದು ಪ್ಯಾಷನ್ ಅವರಲ್ಲಿ ಆ ಸಿನಿಮಾಗೆರೋ ಪ್ಯಾಷನ್ ಆಗಲಿ ಇಲ್ಲೊಂದು ಆಗಲಿ ಯಾಕಂದ್ರೆ ನಾವು ಪ್ರಿವಿಯಸ್ ನಾವು ಯೋಧ ಮಾಡಿದ್ರು ಕೂಡ ಒಂದು ರೀತಿ ಇದೆ ಅವಾಗ ಯಾವಾಗ ಯಾಕೆ ಕೂತ್ಕೊಳ್ತಾರೆ ಕೆಲಸರ್ಗೆಲ್ಲ ಆಗ ಆಗಿ ಅಂತೇಳಿ ಯಾವಾಗ ತಗೊಂಡಿದ್ದ ನಾವು ಲಾಕ್ಡೌನಲ್ಲಿ ಈ ಸಿನಿಮಾ ಕತೆ ಬಂದು ಹೇಳಿದಾಗ ಯಾರು ಮಾಡೋದು ಏನು ಮಾಡೋದು ಇನ್ಯಾರಿಗೂ ಮಾಡೋದು ಹೇಳ್ತಾರೆ ತಡೆ ಆಕ್ಚುಲಿ ನಮ್ಮ ತಾತನ್ ಡೇಟ್ಸ್ ಐತಪ್ಪ ತಾತನ್ ಒಪ್ಸು ಹೋಗಿ ನೋಡು ಯಾಕಂದ್ರೆ ತಾತ ಒಬ್ಬ ಡೌಟ್ ಇರುತ್ತೆ ಆದ್ರೂ ಕೂಡ ಟ್ರೈ ಮಾಡೋದಂತ ಹೇಳಿ ಒಂದೇ ಸಿಟ್ಟಿಗೆ ಕೂತಿತ್ತು ಅದು ಇದೊಂದು ಹೇಳಿದೀನಿ ನೆನಕಂದ್ರೆ ತರುಣ್ ಅದೊಂದು ಶಕ್ತಿ ಅಂತ ಹೇಳ್ಬೋದು ನನ್ಗೆ ಹೇಳಿದ ಒಂದೇ ಸರಿ ಸ್ಟಾರ್ಟ್ ಟು ಗೇಟ್ ಎಲ್ಲೋ ಇದೊಂದು ಲೈನ್ ಇದೆ ಈ ತರ ಅನ್ಕೊಂಡಿದೀನಿ ಹಂಗೇನಿಲ್ಲ ಈ ತರ ಇದ ನೋಡ್ರಿ ಹಿಂಗೆ ನೋಡತಾ ಇದೀನಿ ಇದ್ದೀನಿ ಹಿಂಗೆ ಸರಿ ಸರಿಚಿ ಒನ್ ಒಂದೂವರೆ ಗಂಟೆನ ಒನ್ ಆ್ಯಂಡ್ ಹಾಫ್ ಅವರ್ಸ್ ಟು ಅವರ್ಸ್ ಮ್ಯಾಕ್ಸಿಮಮ್ ಆಮೇಲೆ ಅದ್ರ ಕರೆಕ್ಷನ್ ಹೇಳೋಕ್ಕೆ ಬರಲಿಲ್ಲ ನಮಗೆ ಇಲ್ಲ ಇದು ಯಾಕೋ ಬೇಕು ಬೇಡ ನೋಡು ಏನೂ ಇಲ್ಲ ಏ ಚೆನ್ನಾಗಿದೆ ಅಲ್ಲಿ ಮಾಡೋಣ ಸರಿ ಅದಾದಮೇಲೆ ತಾತ ಕೂಡ ಆ್ಯಕ್ಚುಲಿ ಫೋನ್ ಮಾಡಿದ್ರು ಏ ಮಗು ಏನೇ ಆಗಿದ್ದು ಕಥೆ ಇಷ್ಟ ಆಯ್ತಾ ಅಂದರೆ ಏ ಇಷ್ಟ ಆಗಲ್ಲ ಓಕೆ ಅಂತ ಬಟ್ ತರುಣ್ ಒಂದೇ ಕಳಿಸೋದು ನೋಡಿ ತರುಣ್ ನನ್ನ ಸ್ಟೇಟ್ ಸಬ್ಜೆಕ್ಟ್ ನಾನು ಯಾರೂ ಒಪ್ಸ ನೀನು ಒಬ್ಬನೇ ಫಸ್ಟ್ ವ್ಯಕ್ತಿ ನನ್ನೊಂದು ಸ್ಟೇಟ್ ಸಬ್ಜೆಕ್ಟ್ ಒಪ್ಸಿದ್ದು ಅಂತೇಳಿ ಸೊ ಸಬ್ಜೆಕ್ಟ್ ಎಲ್ಲ ಇದಾಯ್ತು ಆಮೇಲಿಂದ ಒಂದು ಇದನ್ನ ನೋಡ್ತೀವಿ ಯೂಶಲಿ ರಶಿಸ್ತಾರ ಎಲ್ಲರೂ ಕೂತ್ಕೊಂಡು ಎಡಿಟ್ ಮಾಡಿ ತಾತ ಫಸ್ಟ್ ಟೈಮ್ ಬಂದ್ ನನ್ನ ಎರಡನೇ ಸಿನಿಮಾದಲ್ಲಿ ಇರ್ಬೋದು ಯಾಕಂದ್ರೆ ಕುರುಕ್ಷೇತ್ರ ಆದ್ಮೇಲೆ ಬಂದು ಇರೋಲ್ಲ ಯಾಕೆ ತಾತ ಇಷ್ಟ ಆಯ್ತು ಆತ ಏನ್ ಹೇಳಿದ್ದೋ ಅದಕ್ಕಿಂತ ಒಂದು ಹತ್ತು ಪರ್ಸೆಂಟ್ ಜಾಸ್ತಿ ಇದೆ ಸಿನಿಮಾ ಐ ಆಮ್ ಡನ್ ಇತ್ತು ಸೊ ತರುಣ್ ಅದೊಂದು ಪವರ್ ಯಾಕಂದ್ರೆ ಎಲ್ರಿಗೂ ಒಪ್ಸೋದಿದೆಯಲ್ಲ ಅಂತ ಸೊ ಈಗ ಕುಮಾರ್ ಗೌತ ಸರ್ ಹೇಳಿದ್ರು ಆಗಲಿಲ್ಲ ಇದರಲ್ಲಿ ಹೀಗೆಲ್ಲ ಇದೆ ಒಂದು ಒಂದು ಭಾವು ನಾನು ಇವತ್ತು ಹೇಳ್ತಿದ್ದೆ ನನಗೆ ಬಾವ ಅಕ್ಕ ಅದನ್ನೇ ಈಗ ಆಗಿ ಮಾತಾಡ್ತಿದ್ದೆ ಸೊ ಸೀನಿಯರ್ ಮೊಟ್ಟು ಅವ್ರು ಅವ್ರ ಸಿನಿಮಾ ಚಿಕ್ಕ ಸಿನಿಮಾದಲ್ಲಿ ನಾನು ಆ್ಯಕ್ಚುಲಿ ಬಿರ್ಸು ಗೌರಿಶೇಖರ್ಗೆ ಅಷ್ಟೇಟಾಗಿ ನಾನು ಕೆಲಸ ಮಾಡ್ತಿದ್ದೆ ಅವಾಗಿಂದ ನಾ ನೋಡ್ಕೊಂಡು ಅವ್ರ ಸೀನಿಯರ್ ಜೊತೆ ನಾವು ನಿಂತ್ಕೊಳ್ಳೋದಲ್ಲ ಅವ್ರ ಪಕ್ಕದಲ್ಲಿ ನಿಂತ್ಕೊಳ್ಳೋ ನಮ್ಗೆ ಯೋಗ್ಯತೆ ಇರಲ್ಲ ಆದರೂ ಈ ಸಿನಿಮಾನ ಒಪ್ಕೊಂಡು ಅದನ್ನು ಅಚ್ಚುಕಂಡ ಹೆದ್ದೇ ಆ ಪಾತ್ರಕ್ಕೆ ಕೊಟ್ಟಿರೋ ಒಂದು ವ್ಯಾಲ್ಯೂ ಆಗಲಿ ಅದಕ್ಕೆ ಅವ್ರು ಮಾಡ್ಕೊಂಡಿರೋಂಥ ಪ್ರಿಪ್ರೇಷನ್ ಆಗಲಿ ಇದು ಅವರಾಗಲಿ ಶುತಿಮ ಆಗಲಿ ಇವ್ರ ಯಾರು ಬರಬೇಕಾಗಿರಲಿಲ್ಲ ಯಾಕಂದ್ರೆ ಅವರೆಲ್ಲ ಸೀನಿಯರ್ ಮೋಸ್ಟ್ ಒಂದ್ಸಲ ತರೋ ಎಲ್ಲರನ್ನೂ ಕೂರಿಸ್ಕೊಂಡು ಈಗ ನಾವು ನಾಟಕದಲ್ಲಿ ಒಂದು ರಂಥ ಮಾಡ್ತಿದ್ದೀವಿ ಮೊದಲು ಎಲ್ಲರೂ ಕೂತ್ಕೊಂಡು ಸ್ಕ್ರಿಪ್ಟ್ಗಳು ಓದಿ ಪಾತ್ರಗಳಲ್ದೇನೆ ಸ್ಕ್ರಿಪ್ಟ್ಗಳು ಓದಿ ಎಲ್ಲರೂ ಅರ್ಥ ಮಾಡಿಸ್ಲಿ ಆ ಥರ ವರ್ಕ್ಶಾಪ್ಗೆ ಅವರೆಲ್ಲ ಬಂದಿದ್ದಾರೆ ಅಂದರೆ ಹಂಗಾರೆ ಸಿನಿಮಾ ಮೇಲೆ ಅವ್ರಿಗೆ ಎಷ್ಟಿರ್ಬೋದು ಯಾಕಂದ್ರೆ ಅವ್ರು ಬರೋಂಗೇ ಇಲ್ಲ ಆ್ಯಕ್ಚುಲಿ ಶ್ರುತಿ ಮಾತ್ರ ಯಾವಾಗ ಹಿಂಗೆ ಅಂದ್ಬಿಡೋರು ಯಾಕಂದ್ರೆ ಅಷ್ಟು ಸಿನಿಮಾಗಳು ಅವ್ರು ಬಟ್ ಆದರೂ ಈ ಸಿನಿಮಾ ಬಂದರು ಅಂದಾಗ ಅದ್ರ ಮೇಲಿರೋ ಒಂದು ಪ್ರೀತಿ ಅಷ್ಟೇ ಆ ಸಿನಿಮಾ ಏನು ಹೇಳೋಕೆ ಹೊಂಟಿದೆ ಅಂತ ಸೊ ಅವಿನಾಶ್ ಸರ್ ಆಗಿರ್ಬೋದು ಪದ್ಮಾವಂತೂ ಆ್ಯಕ್ಚುಲಿ ದಾಸ ಆದಮೇಲಿಂದ ಈ ಸಿನಿಮಾ ಅದೇನಿಲ್ಲ ಅವ್ರ ಪಾತ್ರ ಅದಿತ್ತು ಅಷ್ಟೇ ಆ ಪಾತ್ರಕ್ಕೆ ಅವ್ರ ಹೆಸರು ಬರೆದಿತ್ತು ಇದಕ್ಕೆಲ್ಲ ನಾವು ಏನಂತೀವ್ರೆ ನಿಮಿತ್ತ ಸುಮ್ಮನೆ ಆಗ್ಬೋದು ಅಷ್ಟೇ ಇವರು ಹೇಳ್ಬೋದು ಅವ್ರೆ ತಾನೇ ತಾನೆ ಪೆಲಿಕ್ಕ ತಾನೆ ವಾಲೆಗೆ ನಾ ಮನೆಗೆ ಆ ಪಾತ್ರಕ್ಕೆ ಇವ್ರುಗಳ್ ಮಾಡಿದ್ರೆ ಚಂದ ಆಗ್ತದೆ ಅವ್ರಗಳಿಗೆ ಅದು ಹೋಗುತ್ತೆ ಅದು ಹೆಂಗಾರು ಬೈ ಹುಕ್ಕೋ ಬೈ ಹುಕ್ಕೋ ಇವತ್ತು ನಾನು ತುಂಬಾ ನೋಡಿದ್ದೀನಿ ಲೈಫಲ್ಲಿ ಯಾರೋ ಯಾವಾಗಲೂ ಯಾರಿಗೋ ಮಾಡ್ತೀನಿ ಸಬ್ಜೆಕ್ಟ್ಗಳನ್ನ ಎಲ್ಲೋ ಸುತ್ತಿಗೊಳಿಸಿ ಎರಡು ಮೂರು ವರ್ಷ ಆದ್ಮೇಲೆ ನಮ್ಮ ಹತ್ರ ಬಂದಿರೋದು ಸೊ ಆ ಥರ ಇಲ್ಲೆಲ್ಲ ನಿಮಿತ ಯಾರಿಗೂ ಹೇಳಂಗಿಲ್ಲ ಆ ಪಾತ್ರಕ್ಕೆ ಹೆಸರಿತ್ತು ನಿಂಬ ಅಷ್ಟೇ ಏನಿಲ್ಲ ಅದ್ರಲ್ಲಿ ಸೊ ಆ ಥರ ಆದರೆ ಪ್ರತಿ ಸಿನಿಮಾದಲ್ಲೂ ನನ್ನೊಂದು ಇದು ನಡೀತಾ ಇರುತ್ತೆ ಈಗ ಕುರುಕ್ಷೇತ್ರ ಮಾಡ್ಬೇಕಾದ್ರೆ ಆ ಶಕುನಿ ಕ್ಯಾರೆಕ್ಟರ್ ಅಂದರೆ ಒಂದು ಒಳಗಡೆ ಒಬ್ಬ ಎಲ್ಲೋ ಒಂದು ಸಣ್ಣ ಕಲಾವಿದ ಇನ್ನೊ ಇದು ನನಗೆ ಸಿಕ್ಕಿದ್ರೆ ಅಂದ್ಕೊಂಡು ಎಲ್ಲಿ ಕಚ್ಕೊಂಡು ಅಂತ ಆ ಥರ ಅದಾದ್ಮೇಲೆ ರಾಬರ್ಟ್ ಅಲ್ಲಿ ನಮ್ಮ ಶಿವರಾಜ್ ಕ್ಯಾರೆಕ್ಟ್ ಬೇಡ ಮಾಡಿದ್ರು ಆ ಬಾಬಿ ಕ್ಯಾರೆಕ್ಟರ್ ಅಂದ್ರೆ ಒಬ್ಬ ಕಲಾವಿದ ಅನ್ಸೋದು ಹತ್ರ ನನಗೆ ಸಿಕ್ಕಿದ್ರೆ ಆಟ ಆಡ್ಬೋದಾಗಿತ್ತು ಈ ಸಿನಿಮಾ ನಿಜವಾಗ್ಲೂ ಹೊಟ್ಟೆ ಉರಿಸಿ ಕೊಟ್ಕೊಂಡು ಅವ್ರು ಮಾಡ್ಬೇಕಾರಲ್ಲ ಸುಮ್ಮನೆ ಕುಡ್ಕೊಂಡು ಅಯ್ಯೋ ಅಯ್ಯಯ್ಯೋ ಅಂತ ನಿಜಕ್ಕೆ ಗೊತ್ತಾಯಿದ್ರು ಬೇರೆ ಕ್ಯಾರೆಕ್ಟರ್ ನೋಡಿ ಪಕ್ಕದಲ್ಲೇ ಇರ್ತಾ ಇದೆ ಆದ್ರೂ ಹೊಟ್ಟೆಲ್ಲ ಹೊರತಾ ಇದು ನನಗೆ ಸಿಕ್ಕಿದ್ರೆ ಅಂತ ಯಾಕಂದ್ರೆ ಅಷ್ಟು ಒಳ್ಳೆ ಪಾತ್ರ ಹೇಳ್ತಾ ಇದ್ರು ತುಂಬಾನೇ ಇದೆ ಯಾಕಂದ್ರೆ ಈ ಸಿನಿಮಾ ನೀವು ನೋಡಿ ಆಮೇಲೆ ನೀವು ಕೇಳೋ ಪ್ರಶ್ನೆಗೆ ಮಾತಾಡೋದು ತುಂಬಾ ಚೆನ್ನಾಗಿರುತ್ತೆ ಯಾಕಂದ್ರೆ ಅದೊಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು ಈಗ ಸುದ್ದಿಮಾ ಹೇಳಿದ್ರು ಎಷ್ಟೋ ಜನ ಡೈಲಾಗ್ ಅಲ್ಲಿ ಏನ್ ಹೇಳ್ತಾ ಇದ್ರು ಅಂತಾನೆ ಅರ್ಥ ಆರ ಜನ ನಾನು ಹೇಳ್ತೀನಿ ತಂದೆಯವರು ಸರಿ ಅರ್ಥ ಆರ ಆದ್ರೆ ಇದರಲ್ಲಿ ಒಂದು ಮಾತ್ರ ಹೇಳ್ತೀನಿ ಹೆಣ್ಣಿಗೆ ಹೆಣ್ತನದ ಬಗ್ಗೆ ಮಾತಾಡಿದಾಗ ಆ ಹೆಣ್ಣು ಕಣ್ಣಲ್ಲಿ ತೋರಿಸೋ ಒಂದು ನೋವಿದೆಯಲ್ಲ ಅದಲ್ಲೊಟ್ಟು ಹೊಂದ್ಕೋಬೇಕು ಅದಲ್ಲ ಬರೀ ಕಣ್ಣಲ್ಲಿ ಒಂದಿಷ್ಟು ಮಾಡಿದ್ದಾರೆ ಎಂತ ಥೂ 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 ಅನ್ಸೋದು ಯಾವ ತರ ಕಲಾವಿದ್ರು ನಮ್ಮ ಸಿನಿಮಾದಲ್ಲಿ ಇದ್ದಾರೆ ಅನ್ನೋದೇ ನಮ್ಗೆ ಈಗ ರೋಹಿತ್ ಹಾಕೋದು ನ್ಯಾಷನಲ್ ಅವಾರ್ಡ್ ವಿನ್ನರ್ ಅದ ಅವನಿಗೆ ಅಚ್ಚಿನ ಒಂದ್ಸರಿ ಕೇಳ್ಬೇಡ ಸರ್ ಒಂದ್ಸರಿ ಅವಾರ್ಡ್ ತಂದ್ಕೊಡಿ ಸರ್ ನೋಡ್ಬೇಕು ಹೆಂಗಿರುತ್ತೆ ಅವಾರ್ಡ್ ಅಂತ ಯಾಕಂದ್ರೆ ಅವ್ರಿ ಸ್ಟೇಟ್ ಅವಾರ್ಡ್ ಇರೋದು ನಾನು ನಾ ನ್ಯಾಷನಲ್ಗೆಲ್ಲ ಹೋಗೋದೇ ಇರಲ್ಲ ಸೊ ಕೇಳ್ಕೊಡ ಒಂದ್ಸಲಿ ತೋರಿಸಿ ಸರ್ ತಂದು ಒಬ್ಬ ಮೈಸೂರಿಂದ ತಗೊಂಡು ತೋರ್ಸು ಸೊ ಒಳ್ಳೆ ಅದ್ಭುತ ಕಲಾವಿದ್ರು ಇದ್ರು ಅವ್ರ ಜೊತೆ ಕೆಲಸ ಮಾಡಿ ತಗೊಂಡಿದ್ದು ಇನ್ನು ಲಾಸ್ಟ್ ಅಂತ ಲೀಸ್ಟ್ ಅಂತಲ್ಲ ಫಸ್ಟ್ ಆಫ್ ಆಲ್ ನಮ್ಮ ಹೀರೋಯಿನ್ ನಾನು ಹೇಳೋದು ಹಾರ್ಡ್ಲಿ ವೆಲ್ಕಮ್ ಅಂತ ಹೇಳಿ ಆಮೇಲೆ ಒಂದ್ ಹೇಳ್ತೀನಿ ಕೇಳಬೇಕ ಇಲ್ಲಿ ನಿಂದು ಮೊದಲನೇ ಸಿನಿಮಾ ಎರಡನೇ ಸಿನಿಮಾ ಒಂದೊಂದೊಂದು ಇನ್ನೂರೈವತ್ತು ಸಿನಿಮಾ ಆಗಿರ್ಬೋದು ನಿನ್ನ ಇನ್ನೂರ ಆರನೇ ಸಿನಿಮಾ ತರ ಎಲ್ಲರೂ ನೋಡ್ತಾ ಇರ್ತಾರೆ ಯಾಕಂದ್ರೆ ಅಷ್ಟು ಅವ್ರದ್ದು ಇನ್ನೂರು ಇನ್ನೂರ ಐದು ಸಿನಿಮಾ ಎಕ್ಸ್ಪೀರಿಯನ್ಸ್ ಇನ್ನ ಹತ್ರ ನೋಡ್ತಾ ಇರ್ತಾರೆ ಸೊ ಕಲಾವಿದರಿಗೆ ಅದೊಂದು ಶಾಪ ಅವ್ರ ಮಕ್ಕಳಾಗಿರ್ತೀವಲ್ಲ ಅದು ಶಾಪ ನನಗೆ ಆದ್ರೆ ಈ ಸಿನಿಮಾದಲ್ಲಿ ಆ ಶಾಪ ವರ ಮಾಡಿಕೊಂಡು ನಾನು ತುಂಬಾ ಜನ ಕೇಳೋದಲ್ಲ ಅಂದ್ರೆ ಹೋಗ್ಲೋದೇ ಬಿಡೋದು ಏನೋ ಇದು ಅಂತ ಬಟ್ ನಾವೇನು ಹೇಳ್ತೀವಿ ಸುಮ್ಮನೆ ನಮ್ದು ನಾವೇ ನೋಡುವ ಹಾಗೆಲ್ಲ ಹೇಳ್ತೀವಲ್ಲ ಖಂಡಿತ ತುಂಬಾ ಕಮ್ಮಿ ಕಲಾವಿದ್ರು ನಾನು ನೋಡ್ಬೋದು ಅಂದರೆ ಒಂದು ಇದೇ ಫೀಲ್ಡಿಗೆ ಬರ್ತೀನಿ ಯಾಕಂದರೆ ಕೋಟಿ ನಿರ್ಮಾಪಕರು ರಾಮ ಮೋಹಂತ ಮಗಳಾಗಿ ಕನ್ಸಿರಾಣಿ ಏನ್ ಏನು ಕೊಡೋದು ಒಂದು ಅಂತ ಏನು ನಮ್ಗೆ ಅವಾಗ ಅನಿಸ್ತು ಮಹಾರಾಷ್ಟ್ರ ಅವ್ರ ಮಗಳಾಗಿ ಬಟ್ ಇಷ್ಟೋ ಸೀರಿಯಸ್ ಆಗಿ ತಗೊಂಡು ಒನ್ ಟೇಕ್ ಆರ್ಟಿಸ್ಟ್ ಅನ್ಕೊಂಡಿದ್ದು ಅವ್ರು ಪ್ರಿಪೇರ್ ಮಾಡ್ಕೊತಿದ್ರು ಅವರೇನೇನು ಮಾಡ್ತಿದ್ರು ಬಟ್ಸ್ ರನ್ ಆಫ್ ಆ ಬಿಸ್ನೆಸ್ ಬಟ್ ಸ್ಪಾಟ್ಗೆ ಬಂದು ಬೇರೆ ಕಲಾವಿದರಿಗೆ ಕಾಯಿಸ್ತೇನೆ ಪಟ್ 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 ನಾವ್ ಯಾಕಂದ್ರೆ ಅನಿಸ್ಬೇಕು ನಮ್ಗೆ ಮುಂದ್ಗಡೆ ಇಲ್ಲ ಯಾಕಂದ್ರೆ ನಮ್ಮ ತಂದೆ ಮಾತಾಡೋರು ಯಾವಾಗಲೂ ಒಂದ್ಸಲಿ ಐಲ್ಯಾಂಡ್ಸ್ ನಾವು ಯಾವ್ದೋ ಶೂಟಿಂಗ್ ನಮ್ಮ ತಾಯಿ ತಂದೆ ಹೋದಾಗ ಇದು ಯೂನೋ ಅವಾಗ ಯಾವುದೋದು ರಾಣಿ ಮಹಾರಾಣಿ ಯಾವ್ದೋ ಸಿನಿಮಾ ಮಾಡ್ತೀವಿ ಭಾಗಶ್ಯೂರು ಸೊ ಪರಿಚಯ ಮಾಡಿಸ್ರು ಎಲ್ಲ ಆಯ್ತು ಅವ್ರು ಹೋದ್ಮೇಲೆ ನಮ್ಮ ಅಪ್ಪ ಮುಗಿಗಳು ನನ್ಗೆ ಯಾರ ಮುಂದೆ ಯಾಕೆ ಮಾಡೋದಕ್ಕೆ ಭಯ ಆಗುತ್ತೆ ನನಗೆ ಯಾಕಂದ್ರೆ ಯಾವ ಖ್ಯಾತ ತರ್ತಾ ಗೊತ್ತಿಲ್ಲ ಅಂತ ತುಂಬ ಹೇಳೋರು ಅಂತಂದೆ ಯಾಕಂದ್ರೆ ಎಸ್ ಬಿ ಭಾಗವಿ ನೋಡ್ಬೋದು ಸೊ ಆ ಥರ ಅಂಥ ಕಲಾವಿದ ಮಗಳಾಗಿ ಆರಾಮಾಗಿ ಆರಾಮಾಗೆ ಬರ್ಬೋದಾಗಿದ್ರೆ ಪ್ರಾಬ್ಲಮ್ ಇರಲಿಲ್ಲ ಬಟ್ ಪ್ರಿಪೇರ್ ಆತ ಸೊ ಅದಕ್ಕೆ ಹೇಳೋದು ಪ್ರಿಪ್ರೇಷನ್ ಶೂ ಯಾರಾಗಲಿ ಒಂದು ದೊಡ್ಡ ಕಲಾವಿದ ಮಗನೇ ಆಗಲಿ ಹೊಸು ಆಗಲಿ ಚಿತ್ರರಂಗನ ತಿಳ್ಕೊಂಡು ಹರಿತ್ಕೊಂಡು ಬರೋಂಥದ್ದು ಸೊ ಅದ್ರ ನಮಗೆ ಆಡ್ಲಿಕ್ಕೆ ಅಂತ ಹೇಳ್ತಾ ಈಗ ನಮ್ಮ ತರುಣ ಹಾಗೇನೆ ನಮ್ಮ ಸುಧಾ ಇವರಿಬ್ರು ಗಂಡಾ ಇಡ್ತೀರಿ ಹೆಂಗೇಶ್ ಚೆನ್ನಾಗಿ ಅಂತಂದ್ರೆ ಈತನಿಗೆ ಬೇಕು ಅಂತ ಆತನು ಚೆನ್ನಾಗ್ಬೋದು ಆತನಿಗೆ ಏನು ಬೇಕು ಅಂತ ಈತನ ಚೆನ್ನಾಗಿತ್ತು ಇವ್ರಗಳ ಜೊತೆಗೆ ನಮ್ಮ ಜಡೇಶು ಹಾಗೇನೆ ಅವರು ಆಮೇಲೆ ಪ್ರಕಾಶ್ ಇವರು ಇವ್ರು ನಾಲ್ಕೈದು ಜನ ಸೇರಿಕೊಂಡ್ರೆ ಎಂಥವ್ರಿಗೆ ಬೇಕಾದ್ರೆ ಏನ್ ಬೇಕಾದ್ರೂ ಮಾಡ್ತಾರೆ ಅನ್ನೋದಕ್ಕೆ ಇವ್ರು ಐದು ಜನ ಸಾಕು ಸೊ ಎಕ್ಸಾಂಪಲ್ ಕೂಡ ಕೇಳ್ಕಾರಿ ಯಾರಿಗೆ ಹೇಗೆ ಅರ್ಥ ಮಾಡಿಸ್ಬೇಕು ಸೊ ಇಷ್ಟು ಎಲಿಮೆಂಟ್ನ ಹಿಡ್ಕೊಂಡು ಒಂದು ಕಾಡ್ಯಾರ ಅಂತ ಸಿನಿಮಾ ಈ ಸಿನಿಮಾ ಸ್ಪೆಷಾಲಿಟಿ ಏನಕ್ಕೆ ಅಂತ ನಿಮ್ಗೆ ಹೇಳ್ತೀನಿ ಕೇಳಿ ಯಾಕಂದರೆ ರಾಮ್ ಲಕ್ಷ್ಮೀ ಫೈಟ್ ಮಾಡಿದ್ದು ಎಲ್ಲ ನೋಡಿದ್ದೀರ ಯೂಶ್ವಲಿ ಒಂದು ಐವತ್ತು ಸಿನಿಮಾಗ್ ನಾಲ್ಕು ನಾಲ್ಕು ಫೈಟ್ ಅದು ಕೂಡ ಹೆಚ್ಚು ಒಂದು ನಾಲ್ವರು ಫೈಟ್ ಆಗಿರ್ಬೋದು ಅಂತ ಅನ್ಕೊಳ್ತೀವಿ ಆದರೆ ಈ ಸಿನಿಮಾದಲ್ಲಿ ಏನಕ್ಕೆ ಈ ಸಿನಿಮಾ ಸ್ಪೆಷಲ್ ಅಂತ ಹೇಳ್ತಾ ಇದ್ದೀನಿ ಇಲ್ಲ ಏನೋ ಪ್ರಯತ್ನ ಪಟ್ಟಿದ್ದೀವಿ ಅಂತ ಅಂದ್ಬಿಟ್ಟು ಮೂರು ಫೈಟ್ ಮಾಡಿದ್ದೀನಿ ಒಂದು ಫೈಟ್ ಎರಡೂ ಕೈ ಇದೆ ಇನ್ನೊಂದು ಫೈಟರ್ ಬರೀ ಒಂದು ಕೈ ಇದೆ ಇನ್ನೊಂದು ಫೈಟಲ್ಲಿ ಕೈಗಳೇ ಇದೆ ಅವ್ನು ಫೈಟ್ ಮಾಡೋದು ನೀವು ಯೋಚನೆ ಮಾಡಿ ಇಮ್ಯಾಚಿನ್ ಮಾಡಿ ಬಟ್ ಯಾ ಬಟ್ ಮೂರು ಫೈಟರು ಮೂರು ತರ ಏನಿಗೆ ಫೈಟ್ ಬಗ್ಗೆ ಮಾತಾಡ್ತಿದ್ದೀನಿ ಅಂತಂದ್ರೆ ಹೊಸದೇನು ಮಾಡಿದೀರ ಅದೇ ಫೈಟರ್ ಈಗ ಕೊಟ್ಟಿದ್ದೀನಿ ನಾನು ಹೇಳ್ತಾ ಇದ್ದ ಮೂರೇ ಫೈಟ್ ಇಡಿ ಸಿನಿಮಾ ಮಾತಾಡೋಣ ಒನ್ ಫೈಟ್ ಎರಡೂ ಕೈ ಇದೆ ಒಂದು ಫೈಟ್ ಅಲ್ಲಿ ಬರೀ ಒಂದು ಕೈ ಇದೆ ಇನ್ನೊಂದು ಫೈಟ್ ಅಲ್ಲಿ ಎರಡು ಕೈ ಇಷ್ಟು ಸಾಕು ಅಂತ ಅನ್ಕೊಳ್ತೀವಿ ನಾವು ಅನ್ಕೊಳ್ತೀವಿ ಹೀರೋ ಎಂಟ್ರಿ ಅಂತ ಬಾವು ಟೂ ಡ ಮಾರ್ಕ್ ನೀವು ಫಸ್ಟ್ ಸಾಂಗ್ ನೋಡ್ಬೇಕು ಅಂದ್ರೆ ಹೆಚ್ಚು ಕಮ್ಮಿ ಇಪ್ಪತ್ತು ನಿಮಿಷ ಆಗಬೇಕು ಫಸ್ಟ್ ಫೈಟ್ ಬರ್ಬೇಕು ಅಂದ್ರೆ ನಲ್ವತ್ತು ನಿಮಿಷ ಹಾಕ ಇರ್ಬೇಕು ತಪ್ಪೇನೆ ರಚನೆ ಅಲ್ಲಿ ಇಮ್ಯಾಜಿನ್ ಮಾಡ್ಕೊಡು ನೋ ಪ್ರಾಬ್ಲಮ್ ಯಾಕಂದ್ರೆ ಅನ್ಕೊಳ್ತೀರಾ ஹீரோ சங்கர் அந்த கண்டெண்ட் அந்த அர்த்தமா அஷ்டர் மாதாடு இது ஒன் இங்கேஸ் பண்ண திலீக இல்லா வார்தான் நான் தர்சன் சினிமாத சர்வ் சாமான எல்லாம் கொடுத்தீங்க ஃபைட்டாங்க அதுக்கு நான் ஃபஸ்ட் சாங் நோட் இப்போ நிமிஷம் ஆகும் ஃபஸ்ட் ஃபைட் நல்ல ஆகும் ಇದು ನಮ್ಮ ಕಾಟ್ಯರ ಅಂತ ಹೇಳಕ್ ಇಷ್ಟ ಪಡ್ತೀನಿ ಸೊ ಇದೇ ಹದಿನಾರನೇ ತಾರೀಕು ನಾವು ಟ್ರೇಲರ್ ಲಾಂಚ್ ಮಾಡ್ತಾ ಇದೀವಿ ಈ ಸಿನಿಮಾಗೆ ಪ್ರತಿಯೊಬ್ಬರು ಹರಿಸಿ ಸಿ ಆಶೀರ್ವದಿಸಿ ಹುಬ್ಳಿಲಿ ರೈಲ್ವೆ ಗ್ರೌಂಡ್ಸ್ ರೈಲ್ವೆ ಗ್ರೌಂಡ್ಸ್ ಈ ಸಾಂಗ್ ನಾವು ಟ್ರೇಲರ್ ರಿಲೀಸ್ ಮಾಡ್ತಾ ಇದೀವಿ ಸೊ ಎಲ್ಲ ಬನ್ನಿ ಎಲ್ಲ ಹರಿಸಿ ಹಾರೈಸಿ ಅಂತ ಕೇಳ್ಕೊಳ್ತೀನಿ ಅಂಬೆಟ್ ಎಸ್ಪೆಷಲಿ ಈ ಸಿನಿಮಾ ಬೇಸ್ ಆಗಿರೋದೇ ರೈತರ ಮೇಲೆ ಇನ್ನೇನ ದೊಡ್ಡದಾಗ ಅದು ಇದು ಅಂತ ಇಲ್ಲ ರೈತರ ಮೇಲೆ ಅದಕ್ಕೆ ನಾವು ಮೊದಲನೇ ಸಲಮೆ ಬಿಟ್ಟಿತ್ತು ಹಿಂದಿರೋರು ದಾರಿ ಮುಂದಿರೋ ಜವಾಬ್ದಾರಿ ಅಂತೇಳಿ ಸೊ ಅದೇ ತರ ನಿಮ್ ಸಿನಿಮಾ ಹಾಗೇನೆ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ತೆರೆಯ ಮೇಲೆ ಹತ್ತುವರೆ ಮಾಡಿ ಶೋ ಇಪ್ಪತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಇದೇ ಶುಕ್ರ ಶುಕ್ರವಾರ ಶುಕ್ರವಾರ ಸೊ ಆಚಾರ ಬರ್ತಾ ಇದೆ ಎಲ್ಲರೂ ನೋಡೋಣ ನೀವು ನೋಡಿ ಜೊತೆ ಕರ್ಕೊಂಡು ಅವ್ರು ಕೊಡೋದು ಯಾಕಂದ್ರೆ ನಮ್ಗೂ ಏನೂ ತೋರಿಸಿಲ್ಲ ಬರೀ ರಫ್ ಆಗಲಿ ಇಲ್ಲಿ ಡಬ್ಬಿಂಗ್ ಗಿಪಿಂಗ್ ಮಾತಾಡ್ತು ಸೊ ಈ ಸಿನಿಮಾದಲ್ಲಿ ಫಸ್ಟ್ ಆಫ್ ಆಲ್ ಹೆಚ್ಚಿನ ನಾನು ತಾತ ನನ್ಗೆ ತುಂಬಾ ಥ್ಯಾಂಕ್ಸ್ ಹೇಳ್ತೀನಿ ಯಾಕಂದ್ರೆ ಈ ತರ ಸಿನಿಮಾ ಒಪ್ಕೊಂಡ್ರೆ ಮಾಡ್ಲಿಕ್ಕೆ ಬಾಯಿದಿನ ಅಂತ ಅಂದ್ಬಿಟ್ಟು ಯಾಕಂದ್ರೆ ಎಲ್ರು ಮಾಡೋದು ಸಿನಿಮಾ ಎಲ್ಲೂ ಮಾಡೋಕ್ಕಾಗಲ್ಲ ಅಂತ ಮಾಡ್ಬೋದು ಆದ್ರೆ ಅಪೇಷನ್ ಇದಲ್ಲ ಯಾಕಂದ್ರೆ ನಮ್ಗೆ ಈ ಸಿನಿಮಾ ಆಗಿತ್ತು ಯಾರೋ ಡೇಟ್ ಸಿಕ್ಕಿಲ್ಲ ಇನ್ನೊಂದಿಲ್ಲ ಯಾವನ್ನ ನೋಡೋದ ಇನ್ನೆಲ್ಲ ನೋಡೋದಿಲ್ಲ ಒಂದ್ ಎರಡು ಹಳ್ಳಿನ ಕ್ರಿಯೇಟ್ ಮಾಡೋದಿಂತ ಆಮೇಲೆ ಒಂದು ಹಳ್ಳಿ ಹಾಕ್ಬಿಟ್ಟು ಹದಿನೈದು ಸಲ ಪಾರ್ಟ್ ಮಾಡಿ ಒಂದು ಹಳ್ಳಿ ಮಾಡ್ಕೋಬೋದಾಗಿತ್ತು ಏನಲ್ಲ ಬೇರೆ ಏನೇ ಮಾಡೋಣ ಅಂತ ಹೇಳಿ ನಂಗೂ ಹೇಳಿದೆ ನಿಮಗೆ ಏನು ಅಂತ ಈ ಥರ ಇದು ಅದನ್ನೇ ಸ್ವಲ್ಪ ಎಲ್ಲ ಚೇಂಜ್ ಮಾಡೋದ್ರೆ ಗೊತ್ತಾಗಲ್ಲ ಇಲ್ಲ ನಂಗೆ ಹಂಗೆ ಆಗ್ಬೇಕು ಅಂತ ಹೇಳಿ ಅದಕ್ಕೆ ಎರಡು ತಿಂಗಳ ಮುಂದ ಕೂರಿಸೋದು ಆದರೂ ಕೂಡ ಅವಾಗ ಕೂತಾಗ ಎರಡು ತಿಂಗಳು ಅದೇ ಹೋಗ್ಲಿ ಎರಡು ತಿಂಗಳು ಡ್ರೈವರ್ ಆಗೋ ನನಗೆ ಆಕ್ಚುಲಿ ಸುಮ್ಮನೆ ಕೆಲಸ ಮನೆಗೆ ಕೊಡೋಕ್ಕಾಗಲ್ಲ ನನಗೆ ಅಂತ ಅದಕ್ಕೂ ಇದು ಮಾಡಲಿಲ್ಲ ಆದರೆ ಬಟ್ ಎರಡು ಮೇಲೆ ಬಂದ ಹಳ್ಳಿ ನೋಡಿದಾಗ ಯಾವತ್ತರ ಎರಡು ತಿಂಗಳು ಕಾಲಿದ್ದಕ್ಕೂ ತುಂಬ ಚೆನ್ನಾಗಿ ಸೊ ಆ ಥರ ಅವ್ರು ಪ್ಯಾಷನೇಟರ್ ಅಂತ ಪ್ರೊಡ್ಯೂಸರು ಸೊ ಈ ಥರ ಸಬ್ಜೆಕ್ಟ್ಗಳು ಯಾರೇ ತಗೊಂಬಂದ್ರು ನಾನು ತಾತ್ರೆಗೆ ಆ್ಯಕ್ಚುಲಿ ಒಪ್ಸೋದ್ ಒಂದೇ ಕಷ್ಟ ಮೇಲೆ ಸಿನಿಮಾ ಆಗುತ್ತೆ ಯಾರಿಗೂ ಗೊತ್ತಾಗಲ್ಲ ಸೊ ನೋಡ್ರಿ ಆ್ಯಕ್ಚುಲಿ ಇಪ್ಪತ್ತೊಂಬತ್ತಕ್ಕೆ ನಾವು ಬರೋಣ ನಮ್ಮ ಸಿನ್ಮಾ ನಮ್ಮ ಜಾಗ ಇದು ಯಾರೇ ತಿಳ್ಕೊಂಡು ನಾವ್ಯಾಕ್ ನಮ್ಮ ಮನೆಗೆ ಯಾರು ಬರಬೇಕು ಇನ್ನೊಬ್ಬರಿಗೆ ಅವ್ರಿಗೆ ಹೆದರಿಕೆ ಇರಬೇಕು ನಾವು ಯಾಕೆ ಹೆದರಿಕೆ ಹಾಗೆ ನಾವು ಕನ್ನಡ ಜನಗಳು ಇದಾರ ಇಲ್ವಾ ಅಂತ ನಮಗೆ ಡೌಟ್ ಬರ್ಕೊಡ್ಬೇಕು ಬಟ್ ಕನ್ನಡ ಸಿನಿಮಾ ಚೆನ್ನಾಗಿದ್ದಾಗ ಕನ್ನಡ ಯಾವಾಗಲೂ ಕೈ ಹಿಡ್ದೆ ಹಿಡಿತಾರೆ ಆಮೇಲೆ ಅದೇ ಪ್ಯಾನ್ ಪ್ಯಾನ್ಗೆ ಸಿನಿಮಾ ಮಾಡಿದರೆ ಸಿನಿಮಾ ಅಪ್ಪಟ ಕನ್ನಡ ಸಿನಿಮಾ